ಸಾವರ್ಕರ್ ಗೋ ಹತ್ಯೆ ವಿರೋಧಿ ಅಲ್ಲ ಅವರು ಬ್ರಾಹ್ಮಣರಾದ್ರೂ ಸಹ ಗೋವಾಂಸ ಸೇವಿಸ್ತಾ ಇದ್ರು ಅಂತ ಬೆಂಗಳೂರಿನಲ್ಲಿ ನಡೆದ ಗಾಂಧಿ ಜಯಂತಿ ಕಾರ್ಯಕ್ರಮದಲ್ಲಿ ಸಚಿವ ಗುಂಡೂರಾವ್ ದಿನೇಶ್ ಗುಂಡೂರಾವ್ ಹೇಳಿದ್ದಾರೆ ಈ ಸಂದರ್ಭದಲ್ಲಿ ಗಾಂಧಿ ವಾದ ಗೆಲ್ಲಬೇಕು ಸಾವರ್ಕರ್ ವಾದ ಅಲ್ಲ ಅಂತ ಹೇಳಿ ದಿನೇಶ್ ಗುಂಡೂರಾವ್ ಮಾತಾಡಿದ್ದಾರೆ ಇತ್ತೀಚಿನ ದಿನಗಳಲ್ಲಿ ಕೆಲವರು ಗೋಡ್ಸೆಯನ್ನ ಉತ್ತಂಗಕ್ಕೆ ಏರಿಸ್ತಾ ಇದ್ದಾರೆ ಈ ಬೆಳವಣಿಗೆ ನಿಜಕ್ಕೂ ಆತಂಕಕಾರಿಯಾಗಿದೆ ಸಾವರ್ಕರ್ ಬಳಿ ಪ್ರಜಾಪ್ರಭುತ್ವದ ಪರವಾದ ವ್ಯಕ್ತಿತ್ವ ಇರಲಿಲ್ಲ ಆದ್ರೆ ಅವರದು ಡೆಮೋಕ್ರೆಟಿಕ್ ವ್ಯಕ್ತಿತ್ವ ಅಂತ ದಿನೇಶ್ ಗುಂಡೂರಾವ್ ಹೇಳಿದ್ದಾರೆ ಯುವಕರು ನಿಜವಾದ ಇತಿಹಾಸವನ್ನ ಓದಿ ತಿಳ್ಕೊಳ್ಬೇಕು ಸಾವರ್ಕರ್ ಸ್ವಾತಂತ್ರ್ಯ ಹೋರಾಟಗಾರರು ಎಂಬುದು ಅವರ ಅಭಿಮಾನಿಗಳ ವಾದ ಅಂತ ದಿನೇಶ್ ಗುಂಡೂರಾವ್ ಮಾತಾಡಿದ್ದಾರೆ ಸಾಧ್ಯ ಇಲ್ಲ ಅದು ಸಾವರ್ಕರ್ ಮಾಂಸ ತಿಂತ ಹೇಳಿದ್ರೆ ಮಾಡರ್ನಿಸ್ಟೇ ಒಂದ್ ರೀತಿ ಬಟ್ ಅವರ ಫಂಡಮೆಂಟಲಿ ಥಿಂಕಿಂಗ್ ಇತ್ತು ಬಟ್ ಒನ್ ಸೈಡ್ ಇದು ಮಾಡರ್ನಿಸ್ಟ್ ಆಸು ಕೆಲವೊಂದು ಹೇಳ್ತಾರೆ ಅವರು ಬಿ ಕೂಡ ತಿಂತ ಇದ್ರು ಬಟ್ ಬಟ್ ಡೆಫಿನೆಟ್ಲಿ ಆಸ್ ಅ ಬ್ರಾಮ್ ಅಂಡ್ ಇಸ್ ಈಟಿಂಗ್ ಮೀಟ್ ಅಂಡ್ ಯು ವಾಸ್ ನಾಟ್ ಓಪನ್ಲಿ ಪ್ರೊಪೊಗೇಟಿಂಗ್ ಈಟಿಂಗ್ ಮೀಟ್ ಸೊ ಆ ಒಂದು ಥಿಂಕಿಂಗ್ ಇದೆ ಹಂಗ್ ನೋಡಕ್ಕೆ ಹೋದ್ರೆ ಗಾಂಧಿ ಮತ್ತು ಇವರಲ್ಲಿ ಇವನ್ ಇನ್ನೊಬ್ಬರು ಯಾರು ನಾವು ಮಾತಾಡ್ತೀವಿ ಗಾಂಧಿ ಯಾರು ವೆಜಿಟೇರಿಯನ್ ಗಾಂಧಿ ನೋಡಕ್ಕೋದ್ರೆ ಹಿಂದೂ ಸಂಸ್ಕೃತಿ ಬಗ್ಗೆ ಅಪಾರವಾದಂತಹ ನಂಬಿಕೆ ಕನ್ಸರ್ವೇಟಿವ್ ಎಲ್ಲ ಇದೆ ಬಟ್ ಆಕ್ಷನ್ ಡಿಫರೆಂಟ್ ಅ ಡೆಮಾಕ್ರಾಟಿಕ್ ಪರ್ಸನ್ ಅವನು ಕೂಡ ಇವನ್ ಜಿನ್ನ ಅದರ್ ಎಕ್ಸ್ಟ್ರೀಮ್ ಅವರು ಕೂಡ ಹಂಗೇನು ಅವರು ಕೂಡ ಇವರ ಹಾರ್ಡ್ ಕೋರ್ ಇಸ್ಲಾಮಿಸ್ಟ್ ಬಿಲೀವರ್ ಯು ಶು ಡ್ರಿಂಕ್ ವೈನ್ ಆರ್ ಇವನು ಅವರು ಕೂಡ ಪೋರ್ಕ್ ತಿಂತ ಇದ್ರು ಅಂತ ಹೇಳ್ತಾರೆ ಸೊ ಆ ಮಾಡಿದ್ರೆ ಬಟ್ ಹಿ ಬಿಕಮ್ಸ್ ದ ಮುಸ್ಲಿಂ ಐಕಾನ್ ಅಂದ್ರೆ ಈ ಟೂ ನೇಷನ್ ಥೇರಿ ಆಗಿ ರಾಜಕೀಯ ಪಾಲಿಟಿಕ್ಸ್ ಅದೆಲ್ಲ ಆಗಿ ಬಟ್ ಜಿನ್ನಾಗೆ ಅವ್ನು ಫಂಡಮೆಂಟಲಿಸ್ಟ್ ಇರಲಿಲ್ಲ ಬಟ್ ಸವರ್ಕರ್ ಇಸ್ ಅ ಫಂಡಮೆಂಟಲಿಸ್ಟ್ ಜಿನ್ನ ಈ ಒಂದು ಪೊಲಿಟಿಕಲ್ ಒಂದು ಪ್ರಧಾನ ಪ್ರಧಾನಮಂತ್ರಿ ಆಗಬೇಕಾಗಿತ್ತು ರಾಷ್ಟ್ರಪತಿ ಆಗಬೇಕು ಒಂದು ಸ್ವಂತ ರಾಷ್ಟ್ರ ಆಗಬೇಕಾಗಿತ್ತು ಅದಕ್ಕೂ ಕಾಂಪ್ರಮೈಸ್ ಮಾಡ್ಕೊಂಡು ಫಿಲಾಸಫಿಲಿ ಸೆಕ್ಯುಲರ್ ಫಿಲಾಸಫಿ ಎದುರಿಸಬೇಕಾದ್ರೆ ಆರ್ ಎಸ್ ಎಸ್ ಎಲ್ಲ ಆರ್ ಎಸ್ ಎಸ್ ಹಿಂದೂ ಮಹಾಸಭಾ ಇವರೆಲ್ಲ ಸಂಘಟನೆಗಳು ಇದೆಲ್ಲ ಈ ಒಂದು ಈ ವಿಚಾರಧಾರೆಯನ್ನ ಇಟ್ಕೊಂಡು ಅವರ ಕೊಟ್ಟಿದ್ದಾರೆ ಸೊ ನಾವು ನಮ್ ಕಡೆಯಿಂದ ಉತ್ತರ ಇದಕ್ಕೆ ಪ್ರತ್ಯುತ್ತರ ಕೊಡಬೇಕಾದ್ರೆ ನಾವು ಅದನ್ನ ಕೇವಲ ಅವರನ್ನ ನಾವು ಅವರ ಮೂಲಭೂತವಾದದ ಬಗ್ಗೆ ತಿಳ್ಕೊಂಡು ನಾವು ಅದಕ್ಕೆ ಪ್ರತ್ಯುತ್ತರ ಕೊಡಬೇಕಾಗ್ತದೆ ಅದನ್ನ ನಾವು ರಾಜಕೀಯ ಪಕ್ಷಗಳು ಮತ್ತು ರಾಜಕೀಯೇತರ ಸಂಘಟನೆಗಳು ಈ ರೀತಿ ಚರ್ಚೆಗಳು ಮಾಡುವ ಮುಖಾಂತರ ಜನರಲ್ಲಿ ಒಂದ್ ಕಡೆ ಜಾಗೃತಿ ಅದಿದ್ದೇ ಇರ್ತದೆ ಆದ್ರೆ ಐ ತಿಂಕ್ ನಾವು ಯಾವ ರೀತಿ ಆಕ್ಟ್ ಮಾಡ್ತೀವಿ ಅದು ಬಹಳ ಮುಖ್ಯ ನಾವು ಅದನ್ನ ಕೇವಲ ಅವರನ್ನು ವಿರೋಧ ಮಾಡಿ ನಾವು ಅವರನ್ನು ಸೋಲ್ಸ್ಬೋದು ಅಂತ ಹೇಳಿದ್ರೆ ಆಗೋದಿಲ್ಲ ಯಾಕೆ ಈ ದೇಶದಲ್ಲಿ ಈ ಸಾಂಪ್ರದಾಯಿಕವಾಗಿರುವಂತಹ ಜನ ಬಹಳ ಜನ ಇದ್ದಾರೆ ಎಲ್ಲ ಸಾಂಪ್ರದಾಯಿಕವಾಗಿರುವಂತಹ ಜನ ಏನು ಮೂಲಭೂತವಾದಿಗಳಲ್ಲ ಸೊ ಸಾಂಪ್ರದಾಯಿಕವಾಗಿ ಇರತಕ್ಕಂಥ ಜನ ದೂರ ಮಾಡ್ಕೋಬಾರ್ದು